Welcome to our YouTube channel. In this video, I am going to cover what next after S S L C. Okay, ಬಹಳಷ್ಟು ವಿದ್ಯಾರ್ಥಿಗಳು ಮತ್ತು ಪಾಲಕರು ಕೂಡ ಕಾಲ್ ಮಾಡಿ, ಅದ್ರ ಜೊತೆಗೆ ನಮ್ಮ YouTube channel Learning Brains YouTube channel ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡ್ತಾ ಇದ್ರಿ, ಸರ್ ನಮ್ಮ ಮಗಂದು ಮಗಳದ್ದು ಈಗ ತಾನೇ ಎಸ್ ಎಸ್ ಎಲ್ ಸಿ ಮುಗಿತಾ ಇದೆ, ಎಸ್ ಎಸ್ ಎಲ್ ಸಿ exam ಬರ್ದಿದ್ದಾರೆ, ಪಿ ಯು ಸಿ ಎಕ್ಸಾಮ್ ಆಗಿದೆ, ರಿಸಲ್ಟ್ಸ್ ವೇಟ್ ಮಾಡ್ತಾ ಇದೀವಿ. ಸೊ ಟೆಂತ್ ಮತ್ತೆ ಪಿ ಯು ಸಿ ಆದ್ಮೇಲೆ ಯಾವ ಕೋರ್ಸ್ ಅನ್ನ ಚೂಸ್ ಮಾಡ್ಬೇಕು ಅನ್ನುವಂತ ಒಂದು ಕನ್ಫ್ಯೂಷನ್ಸ್ ಅಲ್ಲಿ ತುಂಬಾನೇ ಇದೀವಿ ಸರ್. ಯಾಕೆ ಅಂದ್ರೆ ಕರೆಂಟ್ ಸಿಚುವೇಶನ್ ಅಲ್ಲಿ, ಸದ್ಯದ ಸಿಚುವೇಶನ್ಸ್ ಅಲ್ಲಿ ಯಾವ ಕೋರ್ಸ್ ಮಾಡಿದ್ರೆ ಒಳ್ಳೇದು ಅನ್ನೋದೇ ತಿಳಿತಾ ಇಲ್ಲ ಸರ್. ಬೇರೆ ಬೇರೆ ಎಲ್ಲರೂ ಒಂದೊಂದು ಕೋರ್ಸ್ ಗಳನ್ನ ಹೇಳ್ತಾ ಇದ್ರೆ, ಸೊ ಅದಕ್ಕೆ ಸೊ ನಿಮ್ಮ ನೀವು ಯಾವ ರೀತಿಯಾಗಿ ಸಜೆಸ್ಟ್ ಮಾಡ್ತೀರಿ ಸರ್, ಯಾವ ಕೋರ್ಸ್ ಒಳ್ಳೇದು ಅನ್ನೋದನ್ನ ಸೊ ತಿಳಿಸ್ಕೊಡಿ ಅಂತ ಹೇಳಿ ಬಹಳಷ್ಟು ಪಾಲಕರು ಮತ್ತು ವಿದ್ಯಾರ್ಥಿಗಳು ತುಂಬಾನೇ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ರಿ. ಸೊ ಅದಕ್ಕೆ ನಮ್ಮ ಹೋಲ್ ಟೀಮ್ ನವರು ನಿಮಗೋಸ್ಕರ, ವಿದ್ಯಾರ್ಥಿಗಳಿಗೋಸ್ಕರ, which means S S L C ವಿದ್ಯಾರ್ಥಿಗಳಿಗೆ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಒಂದು ಇನ್ಫಾರ್ಮೇಶನ್ ಅನ್ನ ತಗೊಂಡ್ ಬಂದಿದ್ದೀವಿ. ಸೊ ಒಂದು ಒಳ್ಳೆಯ ಸೆಕ್ಟರ್ ಅನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಬಹಳಷ್ಟು ಜನ ಟೆಂತ್ ಆದ್ಮೇಲೆ ಯೋಚನೆ ಬರೋದೇ ಯಾವ್ದನ್ನ ಚೂಸ್ ಮಾಡ್ಲಿ. ಸೊ ಪಿ ಯು ಸಿ ಹೋಗ್ಲಾ, ಪಿ ಯು ಸಿ ಅಲ್ಲಿ ಆರ್ಟ್ಸ್ ಅನ್ನ ತಗೊಳ್ಳ ಅಥವಾ ಕಾಮರ್ಸ್ ಅನ್ನ ಚೂಸ್ ಮಾಡ್ಲಾ ಅಥವಾ ಸೈನ್ಸ್ ಅನ್ನ ತಗೊಳ್ಳ. ಒಳ್ಳೆ ಮಾರ್ಕ್ಸ್ ಬಂದ್ರೆ ನಾನು ಸೈನ್ಸ್ ಹೋಗ್ತೀನಿ, ಕಡಿಮೆ ಮಾರ್ಕ್ಸ್ ಬಂದ್ರೆ ಕಾಮರ್ಸ್ಗೆ, ಇನ್ನೂ ಕಡಿಮೆ ಬಂದ್ರೆ ಆರ್ಟ್ಸ್ ಮಾಡ್ತೀನಿ ಅನ್ನುವಂತ ಉದ್ದೇಶದಲ್ಲಿ ಇರ್ತಾರೆ. ಓಕೆ, ಎಲ್ಲ ಟೆಂತ್ ವಿದ್ಯಾರ್ಥಿಗಳು. ಆಮೇಲೆ ಪಿ ಯು ಸಿ ಅವರು ಕೂಡ ಅಷ್ಟೇ, P U C arts commerce science ಆದರೂ ಕೂಡ ಸೈನ್ಸ್ ಅಲ್ಲಿ ಚೆನ್ನಾಗಿ ಮಾರ್ಕ್ಸ್ ಬಂದು ಪ್ಲಸ್ ನೀಟ್ ಅಲ್ಲಿ ಸಿ ಟಿ ಅಲ್ಲಿ ಒಳ್ಳೆ ರ್ಯಾಂಕಿಂಗ್ ಬಂದ್ರೆ ಮೆಡಿಕಲ್ ಸೆಕ್ಟರ್ ಅಥವಾ ಇಂಜಿನಿಯರಿಂಗ್ ಸೆಕ್ಟರ್ ನ ಚೂಸ್ ಮಾಡ್ತಾರೆ. ಓಕೆ, ಸೊ ಅಲ್ಲಿ ಫೀಸ್ ಅನ್ನ ಅಫೋರ್ಡೆಬಲ್ ಆಗ್ಲಿಲ್ಲ, ಕಟ್ಟೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತಂದಾಗ ಮತ್ತೆ ಅದ್ರ ಕೆಳಗಡೆ ಇರುವಂತಹ ಕೋರ್ಸಸ್ ಗಳನ್ನ ಆಯ್ಕೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಆಮೇಲೆ ಆರ್ಟ್ಸ್ ಮಾಡಿದವರು ಜ ಇಮಿಡಿಯೇಟ್ ಆಗಿ ಬಿ ಎ ಅನ್ನ ಮಾಡ್ಬಿಡ್ತೀವಿ, ಕಾಮರ್ಸ್ ಮಾಡಿದವರು ಬಿ ಕಾಮ್ ಅನ್ನ ಕಂಟಿನ್ಯೂ ಮಾಡ್ತಾರೆ, ಹೀಗೆ ಹೋಗ್ತಾ ಇರುತ್ತೆ. ಸೊ ಒಂದು ನೋಡಿದಾಗ ಈ ಸದ್ಯ ಸ್ಥಿತಿಯಲ್ಲಿ ನೋಡಿದಾಗ ಯಾವುದೇ ಕೋರ್ಸ್ ಅನ್ನ ಮಾಡಿದಾಗ, ಓಕೆ, ಸೊ ಟೆಂತ್ ಆದ್ಮೇಲೆ P U C arts commerce ಮಾಡಿದಾಗ ಉದ್ದಕ್ಕೆ ಓದ್ಕೊಂಡು ಹೋದಂಗೆ ಆಗತ್ತೆ. ಓಕೆ, ಸುಮಾರು ಏಳರಿಂದ ಎಂಟು ವರ್ಷಗಳ ಕಾಲ ಓದೋದ್ರಲ್ಲೇ ಹೋಗ್ಬಿಡತ್ತೆ. Okay, P U C arts science commerce ಮಾಡಿದ್ರು ಕೂಡ ಸುಮಾರು ಒಂದು ಐದಾರು ವರ್ಷಗಳ ಕಾಲ ಲಾಂಗ್ ಪೀರಿಯಡ್ ನಾವು ಓದಿದಾಗ ಮುಂದೆ ಒಂದು ಅಚೀವ್ಮೆಂಟ್ ಮಾಡಬಹುದು. ಓಕೆ, ಕೆಲವೊಬ್ರಿಗೆ ಏನಾಗಲ್ಲ, ಸೊ ಅಷ್ಟು ಫೀಸ್ ಅನ್ನ ಕಟ್ಟೋದಿಕ್ಕಾಗ್ಲಿ ಮತ್ತೆ ಅಷ್ಟು ಕೋರ್ಸ್ ಗಳನ್ನ, ದೊಡ್ಡ ದೊಡ್ಡ ಕೋರ್ಸ್ ಗಳನ್ನ ಮಾಡೋದಿಕ್ ಆಗಲ್ಲ. ಓಕೆ, ಆ ವಿದ್ಯಾರ್ಥಿಗಳು, which means ಆ ಪಾಲಕರು ಯಾರಿದ್ದೀರಲ್ಲ, ಕಡಿಮೆ ಇರ್ಬೇಕು ಸರ್, ಕೋರ್ಸು ಚೆನ್ನಾಗಿರ್ಬೇಕು, ಮತ್ತೆ ಕಡಿಮೆ ಫೀಸು ಕೂಡ ಇರಬೇಕು, which means ನಾವು ಅಫೋರ್ಡೆಬಲ್ ಮಾಡುವಂತ ಫೀಸ್ ಇರಬೇಕು. ಬಟ್ ಅದ್ರ ಜೊತೆಗೆ ನಾಳೆ ಆ ಕೋರ್ಸ್ ಮಾಡಿದಾಗ ನಮ್ಮ ಮಗ ಅಥವಾ ಮಗಳಿಗೆ ಈಸಿಯಾಗಿ ಜಾಬ್ ಸಿಗಬೇಕು, ಮತ್ತೆ ಚೆನ್ನಾಗಿರ್ಬೇಕು ಜಾಬ್ಸ್, ಫ್ಯೂಚರ್ ಅಲ್ಲೂ ಕೂಡ ಎಲ್ಲೂ ಕೂಡ ಡಿಸ್ಟರ್ಬ್ ಆಗದೆ ಇರುವಂತ ಒಂದು ಕೋರ್ಸ್ ಅನ್ನ ತಿಳಿಸ್ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಆ ಕೋರ್ಸ್ ಯಾವುದು ಅಂತಂದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ, which means medical field ಅಲ್ಲಿ ಬಹಳಷ್ಟು ಕೋರ್ಸಸ್ಗಳು ಬರ್ತವೆ. ಒಂದು ಟಾಪ್ ಕೋರ್ಸ್, ಒಂದು ಉತ್ತಮವಾದಂತಹ ಕೋರ್ಸ್ ಯಾವುದು ಅಂತಂದ್ರೆ paramedical courses ಅಂತ ನಾವು ಕರಿತೀವಿ. ಓಕೆ, ಅಂದ್ರೆ S S L C pass ಆದವರಿಗೆ, S S L C complete ಮಾಡಿದವರಿಗೆ, ಪಿ ಯು ಸಿ ಕಂಪ್ಲೀಟ್ ಮಾಡಿದವರಿಗೆ, ಯಾವುದೇ ಇರಲಿ, ಪಿ ಯು ಸಿ ಆರ್ಟ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಅವರಿಗೆ ಉದ್ಯೋಗ ಆಧಾರಿತ paramedical courses ಅಂತ ಕರಿತೀವಿ ನಾವು. ಓಕೆ, ಸೊ ಹಾಗಿದ್ರೆ ಪ್ಯಾರಾಮೆಡಿಕಲ್ ನೋಡ್ರಿ, ಜನರಲ್ ಆಗಿ ಈಗ ಪ್ಯಾರಾಮೆಡಿಕಲ್ ಅಂದ್ರೆ ಏನು ಅಂತ ನೋಡಿದಾಗ ವೈದ್ಯಕೀಯ ಕ್ಷೇತ್ರದಲ್ಲಿ, which means after Covid, Covid ಆದ್ಮೇಲೆ ವೈದ್ಯಕೀಯ ಕ್ಷೇತ್ರವನ್ನ ತಳಮಟ್ಟದಿಂದ ಬೇಸ್ ಇಂದಾನೆ ಚೆನ್ನಾಗಿ ಬಿಲ್ಟಪ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಓಕೆ, which means ಅದಕ್ಕೆ ಅರ್ಥ ಏನು ಅಂತಂದ್ರೆ, ನಮಗೆ ಹೆಂಗೆ ಮೆಡಿಕಲ್ ಸೆಕ್ಟರ್ ಅಲ್ಲಿ ಡಾಕ್ಟರ್ಸ್ ಗಳು ಕೂಡ ಇಂಪಾರ್ಟೆಂಟ್ ಆಗ್ತಾರಲ್ಲ, ಅದೇ ರೀತಿಯಾಗಿ ಅವರ ಜೊತೆ ಜೊತೆಗೆ ಓಕೆ ಸೊ ಅವರ ಕೆಳಗಡೆ ಟೆಕ್ನಿಷಿಯನ್ಸ್ ಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್. ಓಕೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ ಟೆಕ್ನಿಷಿಯನ್ಸ್ ಗಳಿಗೆ ಅಂತ ಬಂದಾಗ, so diploma medical laboratory technicians, lab technicians ಅಂತ ಕಾಲ್ ಮಾಡ್ತೀವಿ. ಓಕೆ, ಎಕ್ಸ್ರೇ ಟೆಕ್ನಿಷಿಯನ್ಸ್ ಅಂತ ಕಾಲ್ ಮಾಡ್ತೀವಿ, ಓ ಟಿ ಟೆಕ್ನಿಷಿಯನ್ಸ್ ಅಂತ ಕಾಲ್ ಮಾಡ್ತೀವಿ. ಅದಕ್ಕೆ ಆರೋಗ್ಯ ಕ್ಷೇತ್ರದಲ್ಲಿ ಟೆಕ್ನಿಷಿಯನ್ಸ್ ಗಳಿಗೆ ಬಹಳಷ್ಟು ಅಂದ್ರೆ ಬಹಳಷ್ಟು ಬೇಡಿಕೆ ಇದೆ. Because ಎಲ್ಲ ಇಡೀ ಜಗತ್ತಿನ ತುಂಬಾ ಬೇಸ್ ಲೈನ್ ಇಂದ ಮೆಡಿಕಲ್ ಸೆಕ್ಟರ್ ಅನ್ನ ಬಿಲ್ಟ್ ಅಪ್ ಮಾಡ್ತಾ ಇದ್ದಾರೆ. ಅದಕ್ಕೆ ಆರೋಗ್ಯ ಕ್ಷೇತ್ರದಲ್ಲಿ ಪ್ಯಾರಾಮೆಡಿಕಲ್ ಟೆಕ್ನಿಷಿಯನ್ಸ್ ಅಥವಾ ಈ ಟೆಕ್ನಿಷಿಯನ್ಸ್ ಗಳಿಗೆ ತುಂಬಾನೇ ಅಂದ್ರೆ ತುಂಬಾನೇ ಬೇಡಿಕೆ ಈಗ ಆಗ್ತಾನೆ ಇದೆ. ಓಕೆ, ಅದ್ರ ಜೊತೆಗೆ ನೋಡಿ ನೆಕ್ಸ್ಟ್ ಏನು ಅಂತಂದ್ರೆ, ನಾವು ಈಗ ಎಸ್ ಎಸ್ ಎಲ್ ಸಿ ಆಗ್ಲಿ ಅಥವಾ ಪಿ ಯು ಸಿ ಆಗ್ಲಿ ಯಾವುದೇ ಆದಾಗ ನಾವು ಚೂಸ್ ಮಾಡೋದೇನು ಅಂತಂದ್ರೆ ಟೆಂತ್ ಆದ ತಕ್ಷಣನೇ ಸಾಂಪ್ರದಾಯಿಕ ಕೋರ್ಸಸ್ ಗಳನ್ನ ನಾವು ಚೂಸ್ ಮಾಡ್ತೀವಿ. ಓಕೆ, ಸಾಂಪ್ರದಾಯಿಕ ಕೋರ್ಸಸ್ ಗಳಂದ್ರೆ ಏನು? ಟೆಂತ್ ಆದ್ಮೇಲೆ ಇಮಿಡಿಯೇಟ್ ನನ್ನ ಸೆಲೆಕ್ಷನ್ ಏನಾಗಿರುತ್ತೆ ಅಂತಂದ್ರೆ ಐದರ್ ಸೈನ್ಸ್ ಆಗಿರುತ್ತೆ ಒಳ್ಳೆ ಸ್ಕೋರ್ ಆದ್ರೆ, ಇಲ್ಲ ಅಂತಂದ್ರೆ ಕಡಿಮೆ ಸ್ಕೋರ್ ಆದ್ರೆ ಕಾಮರ್ಸ್ ಹೋಗ್ತೀನಿ. ಇನ್ನೂ ಕಡಿಮೆ ಸ್ಕೋರ್ ಆಗಿತ್ತಪ್ಪ ಅಂತಂದ್ರೆ definitely I go for arts. Okay, ಅದು ಹುಡುಗ ಆಗಿರ್ಲಿ ಅಥವಾ ಹುಡುಗಿ ಆಗಿರ್ಲಿ, ವಿದ್ಯಾರ್ಥಿ ಅಂದಾಗ ನಾವು ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಈ ರೀತಿಯಾಗಿ ಚೂಸ್ ಮಾಡ್ತೀವಿ. ಓಕೆ, which means ಆ ಕೋರ್ಸಸ್ಗಳು ಕೆಟ್ಟಿದಾವಂತಲ್ಲ, ಓಕೆ, ಫ್ಯೂಚರ್ ಚೆನ್ನಾಗಿಲ್ಲ ಅಂತಲ್ಲ, ಬಟ್ ಏನು ಡ್ಯೂರೇಷನ್ ತುಂಬಾನೇ ಇದೆ. ಸುಮಾರು ಟೆಂತ್ ಆದ್ಮೇಲೆ ಯಾವುದೇ ಒಂದು ಸೆಕ್ಟರ್ ಹೋಗ್ತೀರಿ ಅಂತಂದ್ರೆ, ಪಿ ಯು ಸಿಗೆ ಹೋಗ್ತೀರಿ ಅಂತಂದ್ರೆ ಸುಮಾರು ಎಂಟರಿಂದ ಏಳರಿಂದ ಎಂಟು ವರ್ಷಗಳ ಕಾಲ ನೀವು ಸ್ಟಡಿ ಮಾಡ್ಬೇಕು. ಸ್ಟಡಿ ಆದ್ಮೇಲೆ ನೀವು ಜಾಬ್ಸ್ ಗಳಿಗೆ ಸೊ ಸರ್ಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಓಕೆ, ಸೊ ಅದಕ್ಕೆ ಅದರ ಬದಲಿಗೆ ಓಕೆ ಯಾರಾದ್ರೂ ಮೆಡಿಕಲ್ ಸೆಕ್ಟರ್ ನೋಡ್ತಾ ಇದ್ದೀರಿ ಅಂತಂದ್ರೆ, ಸರ್ ಮೆಡಿಕಲ್ ಸೆಕ್ಟರ್ ಅಂದ್ರೆ not only doctor, doctor ಅಂತ ತೆಗೆದಾಕಿ ಅದನ್ನ, ಓಕೆ ತಲೆಯನ್ನು ತೆಗೆದಾಕಿ, ಬರೀ ಡಾಕ್ಟರ್ ಅಂತಂದ್ರೆ ಮೆಡಿಕಲ್ ಸೆಕ್ಟರ್ ಅಂತಲ್ಲ, ಸುಮಾರು ಆ ವೈದ್ಯಕೀಯ ಕ್ಷೇತ್ರದಲ್ಲಿ ಬಹಳಷ್ಟು ಭಾಗಗಳಿದಾವೆ, ಬಟ್ ನಿಮ್ಗೆ ಅದರ ಬಗ್ಗೆ ಗೊತ್ತಿರ್ಲಿಕ್ಕಿಲ್ಲ ಅಷ್ಟೇ. ಅದಕ್ಕೆ ಸೊ ವೈದ್ಯಕೀಯ ಕ್ಷೇತ್ರದಲ್ಲಿ ಹೋಗಬೇಕು ಅಂತಂದ್ರೆ ಒಂದು ದಾರಿ, ಒಳ್ಳೆಯ ಉತ್ತಮವಾದ ದಾರಿ ಯಾವುದು ಅಂತಂದ್ರೆ paramedical courses. Okay, paramedical technician ಅಂತ ಏನ್ ಕಾಲ್ ಮಾಡ್ತೀವಲ್ಲ, ಆ ಕೋರ್ಸಸ್ ಅನ್ನು ಕೂಡ ನೀವು ಮಾಡಬಹುದು. ಓಕೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಈ ಪ್ಯಾರಾಮೆಡಿಕಲ್ ಅಂತ ಹೇಳಿದ್ವಲ್ಲ, ಸೊ ಹಾಗಿದ್ರೆ ಪ್ಯಾರಾಮೆಡಿಕಲ್ ಅಂದ್ರೆ ಏನು ಅನ್ನುವಂತ ಒಂದು ಕ್ವಶನ್ ಬಂದೇ ಬರುತ್ತೆ ಎಲ್ಲ ವಿದ್ಯಾರ್ಥಿಗಳಲ್ಲೂ ಮತ್ತು ಪಾಲಕರಲ್ಲೂ. ಓಕೆ, ಸೊ ಪ್ಯಾರಾಮೆಡಿಕಲ್ ಅನ್ನ ನಾವು ಕನ್ನಡದಲ್ಲಿ ಏನಂತ ಕಾಲ್ ಮಾಡ್ತೀವಿ ಅಂತಂದ್ರೆ ಅರೆ ವೈದ್ಯಕೀಯ ಕ್ಷೇತ್ರ ಅಂತ ಕರಿತೀವಿ. ಓಕೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಬಹಳಷ್ಟು ಭಾಗಗಳಿದಾವೆ, ಅದರಲ್ಲಿ ಒಂದು ಭಾಗ ಯಾವುದು ಅಂತಂದ್ರೆ ಅರೆ ವೈದ್ಯಕೀಯ. ಓಕೆ, ಸೊ ಇನ್ನು ಇದನ್ನ ಅನುವಾದ ಮಾಡಿ ಹೇಳಿದಾಗ, ಇನ್ನು ಜನರಲ್ ಆಗಿ ಹೇಳಬೇಕು ಅಂತಂದ್ರೆ ಡಾಕ್ಟರ್ಸ್ಗೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡುವಂತಹ ಕೋರ್ಸಸ್ಗಳು ಅಥವಾ ಎಮರ್ಜೆನ್ಸಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕೋರ್ಸಸ್ಗಳು ಯಾವುದು ಅಂತಂದ್ರೆ paramedical courses. ಓಕೆ, ಆ ಎಮರ್ಜೆನ್ಸಿ ಸೆಕ್ಟರ್ ಅಲ್ಲಿ ಆ ಡಾಕ್ಟರ್ಗೆ ಅಸಿಸ್ಟೆಂಟ್ ಆಗಿ ಸಹಾಯಕರಾಗಿ ಏನ್ ಕೆಲಸ ಮಾಡ್ತಾರಲ್ಲ ಅವರೆಲ್ಲರಿಗೂ ಕೂಡ ಪ್ಯಾರಾಮೆಡಿಕ್ಸ್ ಅಂತ ಕಾಲ್ ಮಾಡ್ತೀವಿ. ಅದನ್ನೇ ನಾವು ಪ್ಯಾರಾಮೆಡಿಕಲ್ ಅಂತ ನಾವು ಕಾಲ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಪೇರೆಂಟ್ಸ್ ಕೂಡ ನೆಕ್ಸ್ಟ್ ಕ್ವಶನ್ ಬರುತ್ತೆ, ಏನು ಅಂತಂದ್ರೆ ಈ ಪ್ಯಾರಾಮೆಡಿಕಲ್ ಕೋರ್ಸ್ ಅನ್ನೋದು ಗೌರ್ಮೆಂಟ್ ಅಲ್ಲಿ ರಿಜಿಸ್ಟರ್ ಆಗಿದೆಯಾ ಸರ್ ಅಂತ ಕೇಳುವಂತ ಸಹಜವಾದ ಒಂದು ಪ್ರಶ್ನೆ. ಏನು ಅಂತಂದ್ರೆ ಯಾವುದೇ ಪ್ಯಾರಾಮೆಡಿಕಲ್ ಕೋರ್ಸ್ ಅನ್ನ ತಗೊಂಡ್ರೆ ಸೊ ಅವೆಲ್ಲವೂ ಕೂಡ affiliated to Karnataka State Paramedical Board. ಅಂದ್ರೆ ಎಲ್ಲ ಪ್ಯಾರಾಮೆಡಿಕಲ್ ಕೋರ್ಸಸ್ಗಳು ಗೌರ್ಮೆಂಟ್ ಅಂಡರಲ್ಲೇ ರನ್ ಆಗ್ತಾ ಇರ್ತವೆ. ಓಕೆ, ಸೊ ಅದಕ್ಕೆ ಅದರದೇ ಆದ ಒಂದು ಯೂನಿವರ್ಸಿಟಿಯನ್ನ, ಅದರದೇ ಆದ ಒಂದು ಬೋರ್ಡ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಓಕೆ, ಅಂದ್ರೆ ಎಸ್ ಎಸ್ ಎಲ್ ಸಿಗೆ ಎಸ್ ಎಸ್ ಎಲ್ ಸಿ board ಹೇಗಿದೆನೋ, P U C ಅವರಿಗೆ ಪಿ ಯು ಬೋರ್ಡ್ ಅಂತ ಹೇಗಿದೆನೋ, ಅದೇ ರೀತಿಯಾಗಿ ಯಾವುದೇ ಒಂದು ಪ್ಯಾರಾಮೆಡಿಕಲ್ ಕೋರ್ಸ್ ಅನ್ನ ಮಾಡ್ತೀರಿ ಅಂತಂದ್ರೆ ಪ್ಯಾರಾಮೆಡಿಕಲ್ ಬೋರ್ಡ್ ಅಂಡರ್ ಅಲ್ಲಿ ನೀವೇನ್ ಮಾಡ್ತೀರಿ ಅಂದ್ರೆ ಪ್ಯಾರಾಮೆಡಿಕಲ್ courses ಗಳನ್ನ ಮಾಡ್ತೀರಿ. These all are recognized by the Karnataka State Paramedical Board, Bengaluru. Okay, next ಈ ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡಬೇಕು ಅಂತ ಆದ್ರೆ, ಸೊ ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡ್ಬೇಕಂತ ಇದೀನಿ ಸರ್, ಯಾವೆಲ್ಲ ಕೋರ್ಸಸ್ ಗಳಿದಾವೆ ಪ್ಯಾರಾಮೆಡಿಕಲ್ ಬೋರ್ಡ್ ಅಲ್ಲಿ ಅಂತ ನೋಡಿದಾಗ, ಕರ್ನಾಟಕ ಸ್ಟೇಟ್ ಪ್ಯಾರಾಮೆಡಿಕಲ್ ಬೋರ್ಡ್ ಅಲ್ಲಿ ಸುಮಾರು ಒಂಬತ್ತು ಡಿಫ್ರೆಂಟ್ ಪ್ಯಾರಾಮೆಡಿಕಲ್ courses ಗಳು ಬರ್ತವೆ, ಅರೆ ವೈದ್ಯಕೀಯ ಕೋರ್ಸಸ್ ಗಳು ಬರ್ತವೆ. ಸುಮಾರು ಒಂಬತ್ತು ಕೋರ್ಸ್ ಗಳಿದಾವೆ. ಓಕೆ, ನಮ್ಮ ಸ್ಟೇಟ್ ಅಲ್ಲಿ, ನಮ್ಮ ಕರ್ನಾಟಕ ಸ್ಟೇಟ್ ಅಲ್ಲಿ. ಸೊ ಅದರಲ್ಲಿ ಫಸ್ಟ್ ಒನ್ ಯಾವುದು ಅಂತಂದ್ರೆ ಡಿ ಎಂ ಎಲ್ ಟಿ ಅಂತ ಕಾಲ್ ಮಾಡ್ತೀವಿ. ಡಿ ಎಂ ಎಲ್ ಟಿ ಅನ್ನ diploma medical laboratory technicians. Okay, ಒಂದೇ ವರ್ಡ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಲ್ಯಾಬ್ ಟೆಕ್ನಿಷಿಯನ್ಸ್ ಅಂತ ನಾವು ಕಾಲ್ ಮಾಡ್ತೀವಿ. ಅಂದ್ರೆ ಹಾಸ್ಪಿಟಲ್ ಅಲ್ಲಿ ಬ್ಲಡ್ ಅಥವಾ ಬಾಡಿಯಲ್ಲಿರುವಂತಹ ಫ್ಲೂಯಿಡ್ ಅನ್ನ ಟೆಸ್ಟ್ ಮಾಡ್ತಾರಲ್ಲ, ಪ್ರಯೋಗಾಲಯದಲ್ಲಿ ವರ್ಕ್ ಮಾಡ್ತಾರಲ್ಲ, ಅವರಿಗೆ ಲ್ಯಾಬ್ ಟೆಕ್ನಿಷಿಯನ್ಸ್ ಅಂತ ಕಾಲ್ ಮಾಡ್ತೀರಿ. Okay, second one D M I T, that is called as a diploma medical imaging technology ಅಂತ ಕಾಲ್ ಮಾಡ್ತೀವಿ. ಇಮೇಜಿಂಗ್ ಟೆಕ್ನಾಲಜಿ ಅರ್ಥ ಏನು? X-ray technicians, okay, C T scan technicians, M R I technicians ಅಂತ ಕಾಲ್ ಮಾಡ್ತೀವಲ್ಲ, ಅವರು ಡಿ ಎಂ ಐ ಟಿ ಅನ್ನ ಕೋರ್ಸ್ ಮುಗಿಸಿರ್ತಾರೆ. ಡಿ ಎಚ್ ಐ ಅಂತ ಕಾಲ್ ಮಾಡ್ತೀವಿ, diploma health inspector courses. Okay, ಆರೋಗ್ಯ ಕ್ಷೇತ್ರದಲ್ಲಿ ಅಂದ್ರೆ ಗೌರ್ಮೆಂಟ್ ಅಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ H I O health inspecting officer ಆಗಿ ಕಾರ್ಯನಿರ್ವಹಿಸುತ್ತಾರೆ. ಓಕೆ, ಅದ್ರ ಜೊತೆಗೆ ಡಿ ಡಿ ಟಿ ಅಂತ ಕೋರ್ಸ್ ಬರುತ್ತೆ, ಡಯಾಲಿಸಿಸ್ ಟೆಕ್ನಿಷಿಯನ್. ಓಕೆ, ಸೊ ಆಮೇಲೆ ಆಪ್ಥಾಲ್ಮಿಕ್ ಟೆಕ್ನಿಷಿಯನ್ಸ್ ಅಂತ ಕೋರ್ಸ್ ಬರುತ್ತೆ. ಸೊ ಅದ್ರ ಜೊತೆ ಸುಮಾರು ಕೋರ್ಸಸ್ಗಳು, ಸುಮಾರು ಒಂಬತ್ತು ಕೋರ್ಸ್ಗಳಿದಾವೆ. ಈ ಒಂಬತ್ತು ಕೋರ್ಸ್ ನಲ್ಲಿ ಯಾವುದಾದ್ರೂ ಒಂದು ಕೋರ್ಸ್ ಅನ್ನ ನೀವು ಮಾಡಬಹುದು ವಿದ್ಯಾರ್ಥಿಗಳು. ಓಕೆ, ಸೊ ಹಾಗಿದ್ರೆ ಈ ಒಂದು ಕೋರ್ಸ್ ಅನ್ನ ಮಾಡೋದಿಕ್ಕೆ ಸೊ ಎಲಿಜಿಬಿಲಿಟಿ ಏನು ಅಂತ ನೋಡಿದಾಗ, ಮತ್ತೆ ಡ್ಯೂರೇಷನ್ ಏನು ಸರ್, ಇದಕ್ಕೆ ವಯೋಮಿತಿ ಎಷ್ಟು ಅಂತ ನೋಡಿದಾಗ, ಸೊ ಈ ಪ್ಯಾರಾಮೆಡಿಕಲ್ ಕೋರ್ಸ್ ಅನ್ನ ಇಬ್ರು ಮಾಡಬಹುದು. ಒಬ್ರು S S L C complete ಆದವರು, ಓಕೆ, ಅದ್ರ ಜೊತೆಗೆ ಪಿ ಯು ಸಿ ಕಂಪ್ಲೀಟ್ ಆದವರು ಕೂಡ ಈ ಕೋರ್ಸಸ್ ಗಳನ್ನ ಮಾಡೋದಕ್ಕೆ ಎಲಿಜಿಬಲ್ ಆಗ್ತೀರಿ. C, S S L C ಮಾಡಿದವರು, ಟೆಂತ್ ಕಂಪ್ಲೀಟ್ ಮಾಡಿದವರಿಗೆ ಯಾವುದೇ ಒಂದು ಪ್ಯಾರಾಮೆಡಿಕಲ್ ಕೋರ್ಸ್ ಅನ್ನ ಮಾಡ್ತೀರಿ ಅಂತಂದ್ರೆ ಟೋಟಲ್ ಡ್ಯೂರೇಷನ್ ಕಾಲಾವಧಿ ಎಷ್ಟು ಅಂತ ನೋಡಿದಾಗ ಮೂರು ವರ್ಷ ಮೂರು ತಿಂಗಳು. ಅದೇ ರೀತಿಯಾಗಿ ಪಿ ಯು ಸಿ, ಇಲ್ಲಿ ನೋಡಿ ಸ್ವಲ್ಪ, ಪಿ ಯು ಸಿ ಅಲ್ಲಿ ಸೈನ್ಸ್ ಮಾಡಿದ್ರಿ ಅಂತಂದ್ರೆ ಅಲ್ಲಿ ಕಾಂಬಿನೇಷನ್ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಆಗಿತ್ತು ಅಂತಂದ್ರೆ ನಿಮ್ಗೆ just two years and three months course ಆಗುತ್ತೆ. ಓಕೆ, ಅದೇ ರೀತಿ ಪಿ ಯು ಸಿ ಆರ್ಟ್ಸ್ ಆಗಿರ್ಬೋದು, ಕಾಮರ್ಸ್ ಮಾಡಿದ್ರೆ ನಿಮಗೆ ಮೂರು ವರ್ಷ ಮೂರು ತಿಂಗಳಾಗತ್ತೆ. ಯಾಕೆ ನಿಮಗೆ ಮೂರು ವರ್ಷ ಮೂರು ತಿಂಗಳು ಆರ್ಟ್ಸ್ ಮತ್ತೆ ಕಾಮರ್ಸ್ ಅವರಿಗೆ ಅಂತಂದ್ರೆ, because basic science science subjects ಇರುತ್ತೆ, ಕೆಮಿಸ್ಟ್ರಿ, ಫಿಸಿಕ್ಸ್, ಬಯಾಲಜಿ ಇರುತ್ತಲ್ಲ, ಆ ಬೇಸಿಕ್ ಸಬ್ಜೆಕ್ಟ್ಸ್ ಅನ್ನ ನೀವು ಪಿ ಯು ಸಿ ಲೆವೆಲ್ ಅಲ್ಲಿ ಕಲ್ತಿರೋದಿಲ್ಲ. ಆ ಉದ್ದೇಶಕ್ಕೆ ಆರ್ಟ್ಸ್ ಮತ್ತೆ ಕಾಮರ್ಸ್ ದವರಿಗೆ ಮೂರು ವರ್ಷ ಮೂರು ತಿಂಗಳಾಗಿರುತ್ತೆ ಈ ಪ್ಯಾರಾಮೆಡಿಕಲ್ ಯಾವ್ದಾದ್ರು ಒಂದು ಕೋರ್ಸ್ ಮಾಡಿದಾಗ. ಓಕೆ, ನೆಕ್ಸ್ಟ್ ಇದಾದ್ಮೇಲೆ ನೆಕ್ಸ್ಟ್ ಕ್ವಶನ್ ಏನು ಅಂತ ಬರುತ್ತೆ ಅಂದ್ರೆ ಏಜ್ ಲಿಮಿಟ್ ಏನು ಸರ್? ಓಕೆ, ಸೊ ಬಹಳಷ್ಟು ಜನ ಈಗ ಆಲ್ರೆಡಿ ಹಾಸ್ಪಿಟಲ್ ಸೆಕ್ಟರ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತೀರಿ, ಕಾರ್ಯನಿರ್ವಹಿಸ್ತಾ ಇರ್ತೀರಿ. ಓಕೆ, ಈಗ ಪ್ಯಾರಾಮೆಡಿಕಲ್ ಕೋರ್ಸ್ ಅನ್ನ ಮಾಡ್ಬೇಕು ಅಂತ ಬಂದಾಗ ಸೊ ಜನರಲ್ ಕ್ಯಾಟಗರಿ ಅವರಿಗೆ, ಒ ಬಿ ಸಿ ಅವರಿಗೆ ತರ್ಟಿ ಸಿಕ್ಸ್ ಇಯರ್ಸ್ ವರೆಗೂ ಕೂಡ ಏಜ್ ರಿಲ್ಯಾಕ್ಸೇಷನ್ ಅನ್ನ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಸುಮಾರು ಫಾರ್ಟಿ ಇಯರ್ಸ್ ವರೆಗೂ ಕೂಡ ಏಜ್ ಅನ್ನ ರಿಲ್ಯಾಕ್ಸೇಷನ್ಸ್ ಗಳನ್ನ ಕೊಟ್ಟಿದ್ದಾರೆ. ಓಕೆ, ಸೊ ಅದ್ರ ಜೊತೆ ಜೊತೆಗೆ ಅದ್ರ ಜೊತೆಗೆ ಏನು ಅಂತ ನೋಡಿದಾಗ career opportunities. Okay, which means sir ನಾನು ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡ್ಬೇಕಂತಿದ್ದೀನಿ, ನಾನು ಟೆಂತ್ ಕಂಪ್ಲೀಟ್ ಆಗಿದೆ, ಪಿ ಯು ಸಿ ಸೈನ್ಸ್ ಆಗಿದೆ, ಆರ್ಟ್ಸ್ ಆಗಿದೆ, ಕಾಮರ್ಸ್ ಆಗಿದೆ, ಸರ್ ಈ ಕೋರ್ಸ್ ಮಾಡ್ತೀನಿ, ಮಾಡಿದ್ರೆ ನನಗೆ ಕರಿಯರ್ ಹೇಗಿರುತ್ತೆ, ಓಪನಿಂಗ್ಸ್ ಹೇಗಿರುತ್ತೆ, ಜಾಬ್ ಓಪನಿಂಗ್ಸ್ ಎಲ್ಲೇ ಸಿಗುತ್ತೆ ಸರ್, ಎಲ್ಲಿ ನಾನು ವರ್ಕ್ ಮಾಡಬಹುದು ಅಂತ ನೋಡಿದಾಗ, ಸ್ಪೆಷಲಿ ಪ್ಯಾರಾಮೆಡಿಕಲ್ ಕೋರ್ಸ್ ಅನ್ನ ಕಂಪ್ಲೀಟ್ ಮಾಡಿದಾಗ, ಬೇರೆ ಬೇರೆ ಕೋರ್ಸ್ ಇಂದ ಆ ಕೋರ್ಸ್ ಗಳನ್ನ ಕಂಪ್ಲೀಟ್ ಮಾಡಿದಾಗ ಒಂದು ಹಾಸ್ಪಿಟಲ್ ಸೆಕ್ಟರ್ ಅಲ್ಲಿ ನೀವು ವರ್ಕ್ ಮಾಡಬಹುದು, ಹಾಸ್ಪಿಟಲ್ಗಳಲ್ಲಿ, ಆಸ್ಪತ್ರೆಗಳಲ್ಲಿ ವರ್ಕ್ ಮಾಡಬಹುದು. ಸೊ ಅದ್ರ ಜೊತೆಗೆ ಡಯಾಗ್ನೋಸ್ಟಿಕ್ ಸೆಂಟರ್ಸ್ ಅಂತ ಕಾಲ್ ಮಾಡ್ತೀವಿ. ಓಕೆ, ಒಂದು ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ ಆನಂದ್ ಡಯಾಗ್ನೋಸ್ಟಿಕ್ ಲ್ಯಾಬ್ ಅಂತಿದೆ ಬೆಂಗಳೂರಲ್ಲಿ, ಅದರ ಬ್ರಾಂಚಸ್ ಗಳು ಥ್ರೂಔಟ್ ಕರ್ನಾಟಕ ಮಾಡ್ತಾರೆ. ಆ ರೀತಿಯಾಗಿರುವಂತಹ ಡಯಾಗ್ನೋಸ್ಟಿಕ್ ಸೆಂಟರ್ಸ್ ಗಳಲ್ಲೂ ಕೂಡ ಲ್ಯಾಬ್ ಟೆಕ್ನಿಷಿಯನ್ ಆಗಿ, ಪ್ಯಾರಾಮೆಡಿಕಲ್ ಟೆಕ್ನಿಷಿಯನ್ ಆಗಿ ನೀವು ವರ್ಕ್ ಮಾಡಬಹುದು. ಅದ್ರ ಜೊತೆಗೆ ಕ್ಲಿನಿಕ್ಸ್ ಗಳಲ್ಲಿ, ಸಣ್ಣ ಸಣ್ಣ ಕ್ಲಿನಿಕ್ ಗಳಲ್ಲಿ, ನರ್ಸಿಂಗ್ ಹೋಮ್ಸ್, ಎಮರ್ಜೆನ್ಸಿಗಳಲ್ಲಿ, ಅದ್ರ ಜೊತೆಗೆ ಹೆಲ್ತ್ ವೆಲ್ನೆಸ್ ಸೆಂಟರ್ಸ್ ಗಳಲ್ಲಿ, ಲಾಸ್ಟ್ ನೋಡಿದಾಗ ಸೆಂಟ್ರಲ್ ಗವರ್ಮೆಂಟ್ ರೈಲ್ವೇಸ್ ಅಲ್ಲೂ ಕೂಡ ಪ್ಯಾರಾಮೆಡಿಕಲ್ ಟೆಕ್ನಿಷಿಯನ್ಸ್ ಗಳನ್ನ ಹೈಯರ್ ಮಾಡ್ಕೊಡ್ತಾರೆ. Which means government sector ಗಳಲ್ಲೂ ಕೂಡ ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡಿದ್ರೆ ಅಲ್ಲೂ ಕೂಡ ನಿಮಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ, ಸರ್ಕಾರಿ ಕೆಲಸ ಸಿಗುತ್ತೆ ಆರೋಗ್ಯ ಕ್ಷೇತ್ರದಲ್ಲಿ. ಒಂದು ಸೊ ನೀವು ಎಕ್ಸಾಂಪಲ್ಸ್ ನೋಡ್ಬೇಕು ಅಂತಂದ್ರೆ ನಮ್ಮ ಕ್ಲಿನಿಕ್ಸ್ ಅಂತ ಇದಾವೆ, ಅಲ್ಲಿ D M L T course ಮುಗಿಸಿರ್ತಾರೆ, diploma medical laboratory technicians. Okay, so ಇನ್ನೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಪಿ ಎಚ್ ಸಿ ಅಂತ ಕಾಲ್ ಮಾಡ್ತೀವಿ. ಓಕೆ, ಅಲ್ಲೂ ಕೂಡ ಹೆಲ್ತ್ ಇನ್ಸ್ಪೆಕ್ಟರ್ ಕೋರ್ಸ್ ಮುಗಿಸಿರ್ತಾರೆ. ಹಿಂಗೆ ಸುಮಾರು ಕೋರ್ಸಸ್ ಗಳನ್ನ ಗೌರ್ಮೆಂಟ್ ಅಲ್ಲೂ ಕೂಡ ನಿಮ್ಮನ್ನ ಹೈಯರ್ ಮಾಡ್ಕೊಡ್ತಾರೆ. ಓಕೆ, ಸೊ ರೈಲ್ವೇಸ್ ಅಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ಜೊತೆಗೆ ಇನ್ನೂ ಒಂದು ಯಾವುದು ಅಂತಂದ್ರೆ ಡಿಫೆನ್ಸ್ ಸೆಕ್ಟರ್, which means ಆರ್ಮಿಗಳಲ್ಲೂ ಕೂಡ ಪ್ಯಾರಾಮೆಡಿಕಲ್ ಟೆಕ್ನಿಷಿಯನ್ಸ್ ಗಳನ್ನ ಹೈಯರ್ ಮಾಡ್ಕೊಡ್ತಾರೆ. ಥ್ರೂಔಟ್ ಓವರ್ ಆಲ್ ಹೇಳ್ಬೇಕು ಅಂದ್ರೆ ಎರಡು ಸೆಕ್ಟರ್ ಗಳನ್ನ ಮೆನ್ಷನ್ ಮಾಡ್ತೀನಿ. ಒಂದು ಗೌರ್ಮೆಂಟ್ ಸೆಕ್ಟರ್, ಇನ್ನೊಂದು ಪ್ರೈವೇಟ್ ಸೆಕ್ಟರ್. ಕೆಲವೊಂದಿಷ್ಟು ಪ್ಯಾರಾಮೆಡಿಕಲ್ ಕೋರ್ಸಸ್ಗಳು ಹೇಗಿದಾವೆ ಅಂತಂದ್ರೆ ಸ್ವಂತ ಉದ್ಯೋಗವನ್ನು ಕೂಡ ನೀವು ಮಾಡಬಹುದು. ಈಗ ಒಂದು ಎಕ್ಸಾಂಪಲ್ ಯಾವುದು ಅಂದ್ರೆ ಡಿಪ್ಲೊಮಾ ಮೆಡಿಕಲ್ ಲ್ಯಾಬೊರೇಟರಿ ಟೆಕ್ನಿಷಿಯನ್ಸ್, ಆ ಕೋರ್ಸ್ ಮಾಡಿದ ಮೇಲೆ ನೀವು ಸ್ವಂತವಾದ ಒಂದು ಲ್ಯಾಬ್ ಅನ್ನ ನೀವು ಹಾಕಬಹುದು. ಸೊ ಹಿಂಗೆ ಸುಮಾರು ಕೋರ್ಸಸ್ಗಳು ಸೊ ಉದ್ಯೋಗ ಆಧಾರಿತ ಕೋರ್ಸ್ಗಳಿದಾವೆ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು ಪ್ಯಾರಾಮೆಡಿಕಲ್ ಕೋರ್ಸಸ್ ಗಳನ್ನ ಉದ್ಯೋಗ ಆಧಾರಿತ ಕೋರ್ಸ್ಗಳಂತ ಕರಿತಾ ಇದ್ದೀವಿ. ಓಕೆ, ಸೊ ಇದೆಲ್ಲ these all are nothing but career opportunities ಅಥವಾ ಜಾಬ್ ಓಪನಿಂಗ್ಸ್ ಅಂತ ಕಾಲ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಇರೋದೇ ಕ್ವಶನ್ ಏನು ಅಂದ್ರೆ, ಸರ್ ಇದೆಲ್ಲ ಕೋರ್ಸ್ ಮಾಡ್ತೀನಿ, ಜಾಬ್ಸ್ ಗಳ ಬಗ್ಗೆ ಎಲ್ಲ ಹೇಳಿದ್ರಿ ಸರ್, ನೀವು ಸ್ಯಾಲರಿಗಳನ್ನ ತಿಳಿಸ್ಕೊಡಿ ಅಂತ ನೋಡಿದಾಗ salary it depends. Okay, medical sector ಅಲ್ಲಿ ತಿಳ್ಕೊಳ್ಳಿ, ಮೆಡಿಕಲ್ ಸೆಕ್ಟರ್ ಅಲ್ಲಿ ನಮಗೆ ಎಕ್ಸ್ಪೀರಿಯನ್ಸ್ ಆದಷ್ಟು ಸ್ಯಾಲರಿ ಜಾಸ್ತಿ ಆಗ್ತಾ ಹೋಗುತ್ತೆ. ಬಿಗಿನಿಂಗ್ ಅಲ್ಲಿ ಕಡಿಮೆ ಇರ್ಬೋದು, ಇಲ್ಲ ಅಂತಲ್ಲ. ಓಕೆ, ಎಕ್ಸ್ಪೀರಿಯನ್ಸ್ ಗೇನ್ ಮಾಡ್ಕೊಂಡಾಗ, ಸೊ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡಿದಾಗ ಸುಮಾರು ವರ್ಷಗಳ ಕಾಲ, ಒಂದರಿಂದ ಎರಡು ವರ್ಷ, ಎರಡರಿಂದ ಮೂರು ವರ್ಷ ವರ್ಕ್ ಮಾಡಿದಾಗ ನಿಮ್ಗೆ ಒಳ್ಳೆ ಸ್ಯಾಲರಿನೇ ಬರುತ್ತೆ. ಓಕೆ, ಆಮೇಲೆ ಸ್ಯಾಲರಿ ಕೌಂಟ್ ಆಗೋದು ನಿಮ್ಮ ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ, ಅದ್ರ ಜೊತೆ ಜೊತೆಗೆ ನಿಮ್ಮ ನಾಲೆಜ್, ನಿಮ್ಮ ನಾಲೆಜ್ ಎಷ್ಟಿದೆ, ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡಿದಿರಲ್ಲ ಅಲ್ಲಿ ಎಷ್ಟು ನಾಲೆಜ್ ಅನ್ನ ಗೇನ್ ಮಾಡ್ಕೊಂಡಿದ್ದೀರಿ, ಆ ನಾಲೆಜ್ ಅನ್ನ ಇಲ್ಲಿ ಹೇಗೆ ಉಪಯೋಗ ಮಾಡ್ತಾ ಇದೀರ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ. ಓಕೆ, ಲಾಸ್ಟ್ ಏನು ಅಂತಂದ್ರೆ ಲೊಕೇಶನ್ ಕೂಡ ಮ್ಯಾಟರ್ ಆಗತ್ತೆ. ನಾವು ಹಳ್ಳಿಯಲ್ಲಿ ಇದ್ಕೊಂಡು ಐವತ್ ಸಾವಿರ ಸ್ಯಾಲರಿ ಸಿಗುತ್ತಾ ಅಂತ ಕೇಳಿದಾಗ that is wrong one. Okay, so ಅದಕ್ಕೆ the salary depends upon experience, knowledge and as well as a ಲೊಕೇಶನ್. ಅದಕ್ಕೆ ಪ್ಯಾರಾಮೆಡಿಕಲ್ ಕೋರ್ಸ್ ಗಳನ್ನ ಮಾಡಿದವರು ಸೊ ದೊಡ್ಡ ದೊಡ್ಡ ಸಿಟಿಗಳಿಗೆ ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು, ಮೈಸೂರು, ತುಮಕೂರು ಹಿಂಗೆ ದೊಡ್ಡ ದೊಡ್ಡ ಸಿಟಿಗಳಲ್ಲೂ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅಲ್ಲಿ ಒಳ್ಳೆ ಒಳ್ಳೆ ದೊಡ್ಡದಾದಂತ ಎಂ ಎನ್ ಸಿ ಹಾಸ್ಪಿಟಲ್ ಇದಾವೆ, ಅಪೋಲೋ ಹಾಸ್ಪಿಟಲ್ ಇದೆ, ಎಸ್ ಡಿ ಎಂ ಹಾಸ್ಪಿಟಲ್ ಇದೆ, ಫೋರ್ಟೀಸ್ ಹಾಸ್ಪಿಟಲ್ ಇದೆ. ಅಲ್ಲೆಲ್ಲ ಕೂಡ ಪ್ಯಾರಾಮೆಡಿಕಲ್ ಟೆಕ್ನಿಷಿಯನ್ಸ್ ಗಳನ್ನ ಹೈಯರ್ ಮಾಡ್ಕೊಡ್ತಾರೆ. ಲ್ಯಾಬ್ ಟೆಕ್ನಿಷಿಯನ್ಸ್ ಬೇಕಾಗುತ್ತೆ ಅವರಿಗೆ. ಓಕೆ, ಆಮೇಲೆ ಓ ಟಿ ಟೆಕ್ನಿಷಿಯನ್ಸ್ ಬೇಕಾಗ್ತಾರೆ, ಆಪ್ಥಾಲ್ಮಿಕ್ ಟೆಕ್ನಿಷಿಯನ್ಸ್ ಬೇಕಾಗ್ತಾರೆ, ಹೆಲ್ತ್ ಇನ್ಸ್ಪೆಕ್ಟರ್ಸ್ ಬೇಕಾಗ್ತಾರೆ. ಸೊ ಅದಕ್ಕೆ ಸೊ ನಿಮ್ಮ ಸ್ಯಾಲರಿ ಡಿಸೈಡ್ ಆಗೋದೇ ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ, ನಾಲೆಜ್ ಬೇಸ್ ಮೇಲೆ, ಮತ್ತೆ ಲೊಕೇಶನ್ ಬೇಸ್ ಮೇಲೆ ಡಿಸೈಡ್ ಆಗುತ್ತೆ. ಓಕೆ, ನೆಕ್ಸ್ಟ್ ಇದಾದ್ಮೇಲೆ ಏನು ಅಂತ ನೋಡಿದಾಗ ಸೊ ಕನ್ಕ್ಲೂಷನ್ ಕೊಡ್ತಾ ಇದ್ದೀನಿ ನಿಮ್ಗೆ. ಕನ್ಕ್ಲೂಷನ್ ಏನು? ಸೊ ಪ್ಯಾರಾಮೆಡಿಕಲ್ ಕೋರ್ಸ್ ಅನ್ನ ಯಾಕೆ ಮಾಡಬೇಕು, ಅದನ್ನೇ ಯಾಕೆ ಬೆಸ್ಟ್ ಅಂತ ಇದ್ದೀರಿ ಸರ್ ನೀವು ಬೇರೆ ಕಂಪೇರ್ ಮಾಡಿದ್ರೆ? ಸೊ ಬೇರೆ ಯಾವ ಕೋರ್ಸ್ ಅನ್ನು ಕೂಡ ನಾನು ಬ್ಲೇಮ್ ಮಾಡ್ತಾ ಇಲ್ಲ, ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ. P U C arts, commerce, science, education ಯಾವುದೇ ಮಾಡಿದ್ರು ಕೂಡ ಏನು ಫೈನಲ್ ಏನು ಅಂತಂದ್ರೆ ಅವುಗಳನ್ನ ಕಲಿಬೇಕು ಅಂದ್ರೆ ಅದರಲ್ಲಿರುವಂತ ಟೈಮ್ ಪೀರಿಯಡ್ ಏನಿದೆ ಜಾಸ್ತಿ ಇದೆ. ಓಕೆ, ಇದು ಈಗಿನ ಸದ್ಯದ ಜಮಾನಲ್ಲಿ ಹೇಗಿದೆ ಅಂತಂದ್ರೆ ಕೋರ್ಸ್ ಜಾಯಿನ್ ಆಗ್ಬೇಕು, immediate short period of time ಅಲ್ಲಿ ಕಂಪ್ಲೀಟ್ ಆಗ್ಬೇಕು, ನೆಕ್ಸ್ಟ್ ಮುಗಿದಾದ್ಮೇಲೆ ಇಮಿಡಿಯೇಟ್ ನಮ್ಗೆ ಒಂದು ಒಳ್ಳೆಯ ಸೆಕ್ಯೂರ್ ಆಗಿರುವಂತ ಜಾಬ್ ಇರಬೇಕು. ಓಕೆ, ಅದನ್ನೇ ನಿಮಗೆ ತಿಳಿಸ್ಕೊಟ್ಟಿದ್ದು. ಸದ್ಯ ಬಹಳಷ್ಟು ವಿದ್ಯಾರ್ಥಿಗಳು ಟೆಂತ್ ಆದವರು ತುಂಬಾನೇ ಉದ್ದಕ್ಕೆ ಓದ್ತಾ ಇಲ್ಲ. ಯಾಕೆಂದ್ರೆ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಎಲ್ಲವೂ ಕೂಡ ತುಂಬಾನೇ ತುಂಬಾನೇ ಕಾಸ್ಟ್ಲಿ ಆಗಿದೆ, ಫೀಸ್ ಆಗ್ಲಿ ಎಲ್ಲವೂ ಕೂಡ. ಸೊ ಅದಕ್ಕೆ ಈ ಪ್ಯಾರಾಮೆಡಿಕಲ್ ಚೂಸ್ ಮಾಡಿದ್ರೆ ಜಸ್ಟ್ ತ್ರೀ ಇಯರ್ಸ್ ಅಲ್ಲಿ, ಜಸ್ಟ್ ಟೂ ಇಯರ್ಸ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ. These all are nothing but recognised courses, government under ಅಲ್ಲಿ ರನ್ ಆಗ್ತಾ ಇರುವಂತ ಕೋರ್ಸಸ್, ಜಸ್ಟ್ ಸರ್ಟಿಫಿಕೇಟ್ ಅಲ್ಲ. ಓಕೆ, ಇದಕ್ಕೊಂದು ವ್ಯಾಲ್ಯೂ ಇದೆ. ವ್ಯಾಲ್ಯೂ ಏನ್ ಹೇಳಿ, ಗವರ್ಮೆಂಟ್ ಸೆಕ್ಟರ್ ಅಲ್ಲೂ ಜಾಬ್ ಸಿಗುತ್ತೆ, ಅದ್ರ ಜೊತೆಗೆ ಪ್ರೈವೇಟ್ ಸೆಕ್ಟರ್ ಅಲ್ಲೂ ಜಾಬ್ ಸಿಗುತ್ತೆ. ಪ್ರೈವೇಟ್ ಬಿಟ್ಟು ಇನ್ನೂ ಒಂದು ಏನು ಅಂತಂದ್ರೆ ಓನ್ ಆಗಿ ನೀವೇ ಯಾವ್ದಾದ್ರು ಒಂದು ಲ್ಯಾಬ್ ಅನ್ನ ಹಾಕಬಹುದು. ಓಕೆ, ಸೊ ಅದಕ್ಕೆ ನನ್ನ ಕನ್ಕ್ಲೂಷನ್ ಏನು, the health industry is one of the fastest growing sector in the world wide. World wide ಅಲ್ಲಿ ಹೆಲ್ತ್ ಸೆಕ್ಟರ್ ತುಂಬಾನೇ ಫಾಸ್ಟ್ ಆಗಿ ಗ್ರೋ ಆಗ್ತಾ ಇರುವಂತ ಸೆಕ್ಟರ್, ಯಾವತ್ತೂ ಕೂಡ ಸ್ಲಾಕ್ ಆಗೋದಿಲ್ಲ, ಬೀಳೋದಿಲ್ಲ, ಅದು ಏರಿಕೆ ಕ್ರಮದಲ್ಲೇ ಇರುತ್ತೆ. Okay, next, so if you are looking for a career in health care, want a different path from a traditional medicine. Okay, only M B B S, M D ಇದಷ್ಟೇ ಮೆಡಿಕಲ್ ಅಲ್ಲ, ಅದನ್ನ ಬಿಟ್ಟು ತುಂಬಾನೇ ಬೇರೆ ಬೇರೆ ಬ್ರಾಂಚಸ್ ಗಳಿದಾವೆ. ಮೆಡಿಕಲ್ ಸೆಕ್ಟರ್ ಹೋಗಬೇಕು ಅಂತಂದ್ರೆ ತುಂಬಾನೇ ಬ್ರಾಂಚಸ್ ಇದಾವೆ, ಅದನ್ನ ಸರಿಯಾಗಿ ತಿಳಿದುಕೊಳ್ಳಿ. ಅದರಲ್ಲಿ ಒಂದು ಭಾಗವನ್ನ ತಿಳಿಸಿದೆ ನಿಮಗೆ, that is paramedical course. Easiest ಆಗಿ ಮೆಡಿಕಲ್ ಅಲ್ಲಿ ಹೋಗೋದಕ್ಕೆ ನಿಮ್ಗೆ ಚಾನ್ಸಸ್ ತುಂಬಾ ಇದೆ, ಮತ್ತೆ ಕಡಿಮೆ ಫೀಸ್ ಅಲ್ಲೂ ಇರುತ್ತೆ. ಡ್ಯೂರೇಷನ್ ತುಂಬಾನೇ ಕಡಿಮೆ, just three years, ten plus three years, P U C plus two years ಆಗಿರುತ್ತೆ. ಓಕೆ, ಆಮೇಲೆ ಇನ್ನೂ ಒಂದು ಕ್ವಶನ್ ಬರುತ್ತೆ, ಏನು ಅಂತಂದ್ರೆ ಸರ್ ಪ್ಯಾರಾಮೆಡಿಕಲ್ ಕೋರ್ಸ್ ಮೂರು ವರ್ಷ ಮುಗಿಸಿದೆ, ಮುಂದೆ ಎಜುಕೇಶನ್ ಇಲ್ಲಿಗೆ ಸ್ಟಾಪ್ ಆಗುತ್ತಾ? ಇಲ್ಲ, ನೋ ವೇ. ಎಲ್ಲಿವರೆಗೂ ಹೋಗ್ಬೋದು ಅಂತಂದ್ರೆ ಯಾವುದೇ ಒಂದು ಪ್ಯಾರಾಮೆಡಿಕಲ್ ಕೋರ್ಸ್ ಅನ್ನ ಕಂಪ್ಲೀಟ್ ಮಾಡಿದ್ಮೇಲೆ ಇದ್ರ ಮೇಲೆ ಡಿಗ್ರಿಯನ್ನ ಮಾಡ್ಕೋಬಹುದು. ಓಕೆ, ಯಾವ ಡಿಗ್ರಿ ಅಂತ ನೋಡಿದಾಗ D M L T ಮಾಡಿದ್ರೆ B S C M L T ಅಂತ ಕಾಲ್ ಮಾಡ್ತೀವಿ. ಓಕೆ, ಡಿ ಎಚ್ ಐ ಮಾಡಿದ್ರೆ ಬಿ ಪಿ ಎಚ್ ಅಂತ ಕಾಲ್ ಮಾಡ್ತೀವಿ. ಹಿಂಗೆ ಸುಮಾರು ಡಿಗ್ರಿಯನ್ನ ಮುಗಿಸ್ಕೋಬಹುದು, ಬಿ ಎಸ್ ಸಿ ಅನ್ನ ಮುಗಿಸ್ಕೋಬಹುದು, ಅದ್ರ ಜೊತೆಗೆ ಎಂ ಎಸ್ ಸಿ ಅನ್ನ ಕಂಪ್ಲೀಟ್ ಮಾಡ್ಕೋಬಹುದು. ಎಂ ಎಸ್ ಸಿ ಇನ್ ಮಾಡಿ M S C in biochemistry, M S C in microbiology, M S C in anatomy physiology, till P H D level ವರೆಗೂ ಕೂಡ paramedical courses ಗಳನ್ನ ಮಾಡಿ ನಿಮ್ಮ ಫ್ಯೂಚರ್ ಅನ್ನ ಬಿಲ್ಟ್ ಅಪ್ ಮಾಡ್ಕೋಬಹುದು. ಓಕೆ ಸರ್, ನನಗೆ ಜಸ್ಟ್ ಇಮಿಡಿಯೇಟ್ ಜಾಬ್ ಸಿಗಬೇಕು ಅಂತಂದ್ರೆ ನೀವು ಪ್ಯಾರಾಮೆಡಿಕಲ್ ಕೋರ್ಸ್ ಮುಗಿಸಿ ಒಂದು ಹಾಸ್ಪಿಟಲ್ ಇಂಟರ್ವ್ಯೂ ಅಟೆಂಡ್ ಮಾಡಿ, ಡೆಫಿನೆಟ್ಲಿ ನಿಮಗೆ ಜಾಬ್ ಇರುತ್ತೆ. ಬಟ್ ಒಂದು ಪ್ಯಾರಾಮೆಡಿಕಲ್ ಕೋರ್ಸ್ ಗಳನ್ನ ಮಾಡಿದಾಗ ನೀವು ನಾಲೆಜ್ ಅನ್ನ ತುಂಬಾನೇ ಗೇನ್ ಮಾಡಿರ್ಬೇಕು. ಓಕೆ, ಸೊ ನಾಲೆಜ್ ಇದ್ರೆ ಮಾತ್ರ ಸೊಸೈಟಿ ಒಳಗಡೆ ಹೆಲ್ತ್ ಸೆಕ್ಟರ್ ಅಲ್ಲಿ ನಾವು ಸರ್ವೈವಲ್ ಆಗೋದಕ್ಕೆ ಆಗತ್ತೆ. ಆಮೇಲೆ ಇನ್ನೂ ಒಂದು ಕಿವಿ ಮಾತು ಏನು ಅಂತಂದ್ರೆ, ಸೊ ತಪ್ಪು ತಿಳಿಬೇಡಿ, ಈ ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡ್ಬೇಕು ಅಂತಂದ್ರೆ ಹೈಫೈ ಲ್ಯಾಂಗ್ವೇಜ್ ಇಂಗ್ಲಿಷ್ ಬೇಕಾಗಿಲ್ಲ ನಮಗೆ. See students, parents, okay, basic ಆಗಿರುವಂತ English is enough, basic ಆಗಿರುವಂತ ರೈಟಿಂಗ್ ನಮ್ಗೆ ಇನಫ್. ಓಕೆ, ಸ್ವಲ್ಪ ಕಮ್ಯುನಿಕೇಶನ್ ಮ್ಯಾನೇಜ್ ಮಾಡಕ್ ಬರುತ್ತೆ ಅಂತಂದ್ರೆ, ಓದೋದಿಕ್ಕೆ, ಬರೆಯೋದಿಕ್ಕೆ, ಮ್ಯಾನೇಜ್ ಮಾಡೋದಿಕ್ಕೆ ಆಗತ್ತೆ ಅಂತಂದ್ರೆ ಇಮಿಡಿಯೇಟ್ ಆಗಿ ಪ್ಯಾರಾಮೆಡಿಕಲ್ ಕೋರ್ಸ್ ಅನ್ನ ಜಾಯಿನ್ ಮಾಡಿ. ಓಕೆ, ಸೊ ಯಾಕೆ ಅಂತಂದ್ರೆ ಇಮಿಡಿಯೇಟ್ ಜಾಯಿನ್ ಆದಾಗ ಒಂದನೇ ವರ್ಷ ಸುಮಾರು ಒಂದು ಎರಡು ಮೂರು ತಿಂಗಳು ಕಠಿಣ ಅನ್ಸ್ಬೋದು, ಇಲ್ಲ ಅಂತಲ್ಲ, ಹೋಗ್ತಾ ಹೋಗ್ತಾ ರೂಢಿ ಆಗುತ್ತೆ. ಓಕೆ, ಹಾಸ್ಪಿಟಲ್ ಸೆಕ್ಟರ್ ಹೋದಂಗೆ ನಿಮ್ಗೆ ಎಲ್ಲವೂ ಕೂಡ ಡ್ರಗ್ಸ್, ಟೆಸ್ಟ್, ಓಕೆ, ಅವು ಎಲ್ಲವೂ ಕೂಡ ತಿಳಿದು ಬಂದ್ ತಿಳಿದು ತಿಳ್ಕೊಂಡ್ಬಿಡ್ತೀರ. ಅವಾಗ ನಿಮ್ಮ ಕೋರ್ಸ್ ಏನಾಗುತ್ತೆ, ಈಸಿ ಆಗುತ್ತೆ. ಓಕೆ, ಆ ಕಾರಣಕ್ಕೋಸ್ಕರನೇ ಮಾತ್ರ ಇದು ಶಾರ್ಟ್ ಟರ್ಮ್ ಕೋರ್ಸ್ ಆಗಿರುತ್ತೆ. ಅದಕ್ಕೆ ನೀವು paramedical courses ಅನ್ನ ಚೂಸ್ ಮಾಡಿ. ಓಕೆ, ಸೊ ಜೊತೆಗೆ ನಿಮಗೆ ಯಾವ ಕೋರ್ಸ್ ಅನ್ನ ಚೂಸ್ ಮಾಡಬೇಕು ಸರ್, ಸುಮಾರು ಒಂಬತ್ತು ಕೋರ್ಸ್ ಗಳನ್ನ ತಿಳಿಸ್ಕೊಟ್ಟಿದ್ದೀರಿ. ಯಾವ ಕೋರ್ಸ್ ಅನ್ನ ಚೂಸ್ ಮಾಡ್ಬೇಕು ಅನ್ನುವಂತ ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿ ನೀವು ಇದ್ದೇ ಇರ್ತೀರಿ. ಓಕೆ, ಯಾವ್ದಾದ್ರು ಒಂದು ಕೋರ್ಸ್ ಅನ್ನ ಚೂಸ್ ಮಾಡ್ರಿ ಅಂತಲ್ಲ, ಇದೇ ಕೋರ್ಸ್ ಅನ್ನ ಚೂಸ್ ಮಾಡ್ರಿ. ಅದರಲ್ಲಿ ಟಾಪ್ ಕೋರ್ಸಸ್ ಗಳಿದಾವೆ. ಓಕೆ, ಆ ಟಾಪ್ ಕೋರ್ಸಸ್ ಗಳ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ, ಅಥವಾ ನನ್ನ ನಂಬರ್ ಅನ್ನು ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕೊಟ್ಟಿರ್ತೀನಿ, ಈಗಲೂ ಕೂಡ ನಿಮ್ ನಮ್ಮ ನನ್ನ ನಂಬರ್ ಅನ್ನ ನಿಮ್ಗೆ ಕೊಡ್ತೀನಿ. ನನ್ನ ಮೊಬೈಲ್ ನಂಬರ್ ನೋಟ್ ಡೌನ್ ಮಾಡ್ಕೊಡ್ರಿ, seven six seven six zero one zero two one eight. Okay, so ನೀವು ಯಾವಾಗ ಬೇಕಾದ್ರೂ ಕೂಡ ನನ್ನನ್ನ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ವಾಟ್ಸಪ್ ಮೂಲಕನೂ ಕೂಡ ನನಗೆ ಎಸ್ ಎಂ ಎಸ್ ಮಾಡ್ಬೋದು. ಅದ್ರ ಜೊತೆಗೆ ಸೊ ನಮ್ಮ YouTube channel that is Learning Brains. Okay, ಈ ರೀತಿಯಾದಂತಹ ಎಜುಕೇಶನಲ್ ವ್ಯಾಲ್ಯೂ ಆಡ್ ಮಾಡುವಂತಹ ಇನ್ಫಾರ್ಮೇಶನ್ ಅನ್ನ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರ್ತೀವಿ. ಸೊ ಆ ಇನ್ಫಾರ್ಮೇಶನ್ ಅನ್ನು ಕೂಡ ನೀವು ತಗೊಳ್ಳಿ. ಅದ್ರ ಜೊತೆಗೆ ನಮ್ಮ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇಷ್ಟ ಆಗಿತ್ತು ಅಂತಂದ್ರೆ, ನಿಮ್ಗೆ ಏನಾದ್ರೂ ಬೇಕಿತ್ತು ಅಂತ ಇನ್ಫಾರ್ಮೇಶನ್ ಕಮೆಂಟ್ ಬಾಕ್ಸ್ ಅಲ್ಲೂ ಕೂಡ ಕಮೆಂಟ್ ಅನ್ನ ಮಾಡಿ. ಸೊ ಅದ್ರ ಜೊತೆಗೆ ನಾವೇ ನಮ್ಮ ಲರ್ನಿಂಗ್ ಬ್ರೈನ್ಸ್ ವತಿಯಿಂದ, which means Bagalkot district ಅಲ್ಲಿ ನಮ್ಮದೇ ಆದ ಒಂದು ಪ್ಯಾರಾಮೆಡಿಕಲ್ ಕಾಲೇಜ್ ಇದೆ, ಶ್ರೀ ಹೊಳೆ ಹುಚ್ಚೇಶ್ವರ ಪ್ಯಾರಾಮೆಡಿಕಲ್ ಕಾಲೇಜ್, ಗುಳೇದಗುಡ್, ಬಾಗಲಕೋಟ್. ಓಕೆ, ಸೊ ಅಲ್ಲೂ ಕೂಡ ನಾನು ಮೂರು ಕೋರ್ಸಸ್ ಗಳನ್ನ ರನ್ ಮಾಡ್ತಾ ಇದ್ದೀನಿ. ಒಂದು ಲ್ಯಾಬ್ ಟೆಕ್ನಿಷಿಯನ್ ಕೋರ್ಸ್, ಓಕೆ, ಅದ್ರ ಜೊತೆಗೆ D M I T diploma medical imaging technology, ಅದ್ರ ಜೊತೆಗೆ ಇನ್ನೂ ಒಂದು course diploma health inspector. Okay, wide ಆಗಿರುವಂತ ಕ್ಯಾಂಪಸ್, ಅದ್ರ ಜೊತೆಗೆ ಕ್ಲಿನಿಕಲ್ ಫೆಸಿಲಿಟಿಗಳನ್ನ ಕೊಡ್ತಾ ಇದ್ದೀವಿ. ನಮ್ಮದೇ ಆದಂತ ಒಂದು ಸ್ವಂತ ಹಾಸ್ಟೆಲ್ ಕೂಡ ಇದೆ. ಬೇರೆ ಕಡೆಯಿಂದ ಬರ್ತೀರಿ ಅಂತಂದ್ರೆ, ಸೊ ಯಾರಾದ್ರೂ paramedical courses ಇಂಟ್ರೆಸ್ಟ್ ಇದ್ರೆ ಅಥವಾ ಯಾವ ಕೋರ್ಸ್ ಮಾಡ್ಬೇಕು ಅನ್ನೋ ತಿಳ್ಕೊಳ್ಳುವಂತ ಇಂಟ್ರೆಸ್ಟ್ ಇದ್ರೆ ಕಾಲ್ ಮಾಡಿ ಮಾತಾಡಿ. ನಿಮಗೆ ನಾನು ಸಾಧ್ಯವಾದಷ್ಟು ನನ್ನಲ್ಲಿರುವಂತ ಇನ್ಫಾರ್ಮೇಶನ್ ನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸ್ಕ್ರೀನ್ ಮೇಲೂ ಕೂಡ ನನ್ನ ಮೊಬೈಲ್ ನಂಬರ್ ಕಾಣ್ತಾ ಇರ್ಬೋದು ನಿಮಗೆ. ಸೊ ಇಲ್ಲಿದೆ ನನ್ನ mobile number seven six seven six zero one zero two one eight. Okay, ಇದು ನನ್ನ ನಂಬರ್. ನನ್ನ ಹೆಸರು ಶಿವಾನಂದ್ ಹೆರ್ಗಲ್ ಅಂತೇಳಿ, ಶ್ರೀ ಹೊಳೆ ಹುಚ್ಚೇಶ್ವರ ಪ್ಯಾರಾಮೆಡಿಕಲ್ ಕಾಲೇಜಿನ ಪ್ರಾಚಾರ್ಯರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. Okay, so thank you for watching this video and share to your tenth friends and as well as a P U students. Okay, thank you.